ತಿಂಗಳ ತಿಂಗಳ ಟ್ಯಾಕ್ಸ್ ಕಟ್ಟಿ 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 ಇದ್ ಮಾಡ್ತೀವಿ. ಆದ್ರೆ ಪೊಲೀಸ್ ರೆಸ್ಪಾನ್ಸೇ ಮಾಡ್ಲಿಲ್ಲ. ಇಲ್ಲ ಅಂದ್ರೆ ಅವ್ನು ಬದುಕ್ತಾ ಇದ್ದ.
ಅವ್ರ ಜೊತೆಲೇ ಮಾಡಿಕೊಂಡು ಕಳಿಸ್ಬಿಡಪ್ಪ, ಕೈ ಮುಗಿತೀನಿ ಕಣಪ್ಪ. ನನ್ನ ನನ್ನ ಮಗನ ನನ್ನ ಮನೆ ತೆಗೆ ಕರ್ಕೋಬೇಡಿ, ನಾನು ಈ ಕಣ್ಣಲ್ಲಿ ನೋಡ್ನಾರೆ. ನನ್ನ ಮಗ ಅದಕ್ಕೆ ಸಲುವಾಗಿ ಜೀವ ಬಿಟ್ಟವ್ನೆ. ನನ್ನ ಮನೆ ಹಾಳು ಮಾಡಿದ್ರಲ್ಲ, ನಂಗಿರೋನೊಬ್ಬ ಮಗ, ಏನಪ್ಪ ಮಾಡನೆ ನಾನು? ನಾನು ನನ್ನ ಕರ್ಕೊಂಡೋಗಿ ಸಾಕ್ಬಿಡಿ.
ನಿಮ್ಮ ಒಂದು ಧೋರಣೆಯಿಂದ, ನಿಮ್ಮ ಒಂದು ಅಜಾಗರೂಕತೆಯಿಂದ ನನ್ನ ಮಗನ ಇವತ್ತು ಬಲಿ ತಗೊಂಡಿದ್ದೀರಾ. ದಯವಿಟ್ಟು ಅವನು ಕರ್ಕೊಂಡು ಹೋಗಕ್ಕೆ ವ್ಯವಸ್ಥೆ ಮಾಡ್ಕೊಡಿ. ಆಗದ್ ಆಗೋಗ್ಬಿಟ್ಟಿದೆ. ಇವ್ರು ನಾಳೆ ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತಾರೆ. ಯಾವುದೇ ಸರ್ಕಾರ ಇವಾಗ ಚೀಫ್ ಮಿನಿಸ್ಟರ್ ಬಂದಿದ್ರು, ಹೋಮ್ ಮಿನಿಸ್ಟರ್ ಬಂದಿದ್ರು, ಅವ್ರು ಹೋದ್ರು ಬಂದ್ರು ಹೋದ್ರು. ನಾವು ಒಬ್ಬೊಬ್ರು ಸಾಕೊಂಡಿರ್ತೀವಿ. ನನ್ನ ಮಗನ್ ಕರ್ಕೊಂಡು ಹೋಗ್ತೀನಿ, ನನಗೆ ಕಳಿಸ್ಕೊಡಿ ಸರ್ ಇವತ್ತು.
ಫುಟ್ಪಾತ್ ತುಂಬಾ ಪೊಲೀಸರಿದ್ರು ಸರ್, ಹರಟೆ ಹೊಡಿತಾ ಇದ್ರು. You want the proof? ನೀವು ಬೆಂಗಳೂರಲ್ಲಿ ನಗರದಲ್ಲಿ ಸಿ ಸಿ ಕ್ಯಾಮ್ರಾಸ್ ಇರುತ್ತಲ್ಲ, ಯಾರೇ ಆಗ್ಲಿ ನಗರ ಕ್ಯಾಮ್ರಾ ಅಲ್ಲಿ ಸಿ ಸಿ ಕ್ಯಾಮ್ರಾ ಅಲ್ಲಿ ಪೊಲೀಸರು ಹರಟೆ ಹೊಡಿತಾ ಇದ್ರು ನಿಂತ್ಕೊಂಡಂತ ನಿಮ್ ನಂಗೆ ತೋರ್ಸಿ, ಅದು ನಾನು ಹೇಳಿದ್ದು ಸುಳ್ಳು ಅಂತ ನೀವು ಪ್ರೂವ್ ಮಾಡಿದ್ರೆ whatever you people say I will do it. Literally ಅಂಗಲಾಚಿ ಬೇಡ್ತಾ ಇದ್ದೀನಿ, ಪ್ಲೀಸ್ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಡಿ, ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಡಿ ಅಂತ ಲಿಟ್ರಲಿ ಅಂಗಲಾಚಿ ಬೇಡ್ಕೊತಾ ಇದ್ದೀನಿ.
ಒಬ್ಳೆ ಮಗಳಿದ್ದ, ಮಗ ಒಬ್ಬ ಮಗಳೊಬ್ಳು ಇಂಜಿನಿಯರ್ ಮಾಡಿಸ್ಬೇಕಂತ ಭಾಳ ಆಸೆ ಇತ್ತು ನನಗೆ, ಮಾಡಿಸ್ದೆ. ಹಿಂಗಾಗಿ.